Happy Ugadi.
Happy ugadi ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಎಲ್ಲರೂ ನಿಮ್ಮ ಲೈಫಲ್ಲಿ ಖುಷಿ ಖುಷಿಯಾಗಿ, ನಾನು ನನ್ನ ಲೈಫಲ್ಲಿ ನಮ್ಮ ಲೈಫಲ್ಲಿ ಖುಷಿ ಖುಷಿಯಾಗಿರ್ತೀನಿ ಅಂತೇಳಿ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದು ಬಾಗಿಲಿಗೆ ರಂಗೋಲಿ ಎಲ್ಲ ಬಿಟ್ಟೆ. ಸೊ ಸಿಂಪಲ್ ಆಗಿ ಬಿಟ್ಟಿದ್ದೀನಿ ರಂಗೋಲಿನ. ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಮಾಡಿಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ, ಸೊ ಹಬ್ಬ ಆದಮೇಲೆ ನಾವು ಕೂಡ ಚೆನ್ನಾಗಿ ಕಾಣಬೇಕಲ್ವಾ? ಸೊ ಮನೆ ಎಲ್ಲನೂ ನಾವು ಒಂದು ವಾರದಿಂದ ಫುಲ್ಲು ಡೆಕೋರೇಟ್ ಮಾಡ್ತಾ ಇರ್ತೀವಿ. ಸೊ ಅದೇ ರೀತಿ ನಾವು ಕೂಡ ನೋಡೋದಕ್ಕೆ ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೇಕು ಅಂತೇಳಿ ಒಂದಿಷ್ಟು ರೆಡಿ ಆಗಿಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಅದಾದಮೇಲೆ ನಾನು ದೇವರಿಗೆ ರೆಡಿ ಮಾಡ್ಕೊಳ್ಳೋವಂಥದ್ದು. ಅದಾದಮೇಲೆ ಗಂಡ್ಮಕ್ಳಿಗೆಲ್ಲ ಎಣ್ಣೆ ಸ್ನಾನ ಕೂಡ ಇರುತ್ತೆ ಅಲ್ವಾ ಇವತ್ತು. ಸೊ ಈ ರೀತಿಯಾಗಿ ಹಬ್ಬನ ಪ್ರಾರಂಭ ಮಾಡಿದ್ದೀನಿ ಖುಷಿ ಖುಷಿಯಾಗಿ. ಸೊ ಇವತ್ತೆಲ್ಲ ಹೇಗೆ ನಮ್ಮ ಮನೆಯಲ್ಲಿ ಹಬ್ಬ ಹೋಗುತ್ತೆ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಸೊ ಬನ್ನಿ ಸ್ಟಾರ್ಟ್ ಮಾಡ್ಬಿಡೋಣ ಬೇಗ. ನಾನು ಯಾವ ರೆಸಿಪಿ ಶೇರ್ ಮಾಡಲ್ಲ, ಯಾಕೆಂದರೆ ನನಗೆ ಬೇಗ ಬೇಗ ಅಡುಗೆ ಆಗಬೇಕು, ಬೇಗ ಬೇಗ ಪೂಜೆ ಆಗಬೇಕು, ಅದಕ್ಕೋಸ್ಕರ. ಸೊ ಮಾಮೂಲಿ ಮೆನುನಲ್ಲಿ ಒಬ್ಬಟ್ಟು, ಕಾಳುಗೊಜ್ಜು, ಮಾವಿನಕಾಯಿ ಚಿತ್ರಾನ್ನ, ಆಮೇಲೆ ಹೆಸರುಬೇಳೆ ಕೋಸಂಬರಿ, ಒಬ್ಬಟ್ಟು ಸಾಂಬಾರು, ಇದಿಷ್ಟು ಇದ್ದೇ ಇರುತ್ತೆ ರೈಸು. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ಬಿಡ್ತೀನಿ ಅಂತ. ಸೊ ನನಗಂತೂ ಮೈಂಡಲ್ಲಿ ಬೇಗ ಅಡುಗೆ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋದೇ ಓಡ್ತಾಯಿತ್ತು. ಅದಕ್ಕೋಸ್ಕರ ಮೊದಲೇ ಹಿಂದಿನ ದಿನದಿಂದಲೇ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಏನೇನೆಲ್ಲ ಮಾಡಬೇಕು ಫಸ್ಟಿಗೆ, ಇದು ಹಿಂಗೆ ಮಾಡ್ಬೇಕು, ಇದು ಹಿಂಗೆ ಮಾಡ್ಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಸೊ ಅದೇ ಪ್ರಕಾರ ನಾನು ಮಾಡ್ತಾಯಿರೋದು. ಇಲ್ಲಿ ಮೊದಲಿಗೆ ಒಬ್ಬಟ್ಟಿಗೆ ತಂದಿರೋ ಐಟಮ್ಸ್ ಎಲ್ಲ ತೆಗೆದಿಟ್ಕೊಂಡು ಅದಾದಮೇಲೆ ಫಸ್ಟಿಗೆ ಈ ಥರ ದೇವರಿಗೆ ನೈವೇದ್ಯ ಇಡೋ ಅಂಥದ್ದೆಲ್ಲ ಆದರೆ ನಾವು ಏನು ಟೇಸ್ಟ್ ಮಾಡದೆ ಮಾಡ್ತೀವಲ್ವ. ಸೊ ಹಾಗಾಗಿ ನಾನು ಫಸ್ಟಿಗೆ ಸ್ಟವ್ಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಎಲ್ಲ ದೇವ್ರನ್ನ ಕೇಳಿಕೊಂಡು ಅದಾದಮೇಲೆ ಅಡುಗೆಯನ್ನು ಸ್ಟಾರ್ಟ್ ಮಾಡೋ ಅಂಥದ್ದು. ಸೊ ನನಗೆ ಒಂಥರ ನಂಬಿಕೆ ಇದು, ಈ ಥರ ಮಾಡೋದ್ರಿಂದ ಅಡುಗೆ ಚೆನ್ನಾಗಾಗತ್ತೆ ಅಂತ. ಬೇರೆ ಟೈಮಲ್ಲಾದರೆ ಟೇಸ್ಟ್ ಮಾಡಿಬಿಟ್ಟು ಮಾಡಿಬಿಡ್ತೀವಿ, ಗೊತ್ತಾಗುತ್ತೆ. ಬಟ್ ಈ ಟೈಮಲ್ಲಿ ಏನೂ ಟೇಸ್ಟ್ ಮಾಡದೆ ಮಾಡೋದ್ರಿಂದ ನೀಟಾಗಿ ಆಗಲಿ ಅಡುಗೆ ಅಂತೇಳಿ ನಾನು ಆ ಥರ ಫಸ್ಟಿಗೆ ಬೇಡ್ಕೊಂಡು ಮಾಡೋ ಅಂಥದ್ದು. ಅದೇ ರೀತಿ ಫಸ್ಟು ಅಡುಗೆ ಕೂಡ ನಾನು ಸ್ವೀಟಿಂದನೇ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಒಬ್ಬಟ್ಟಿಗೆ ನೀರಿಡ್ತಾಯಿದ್ದೀನಿ, ಬೇಳೆ ಬೇಯೋದಕ್ಕೆ ನೀರಿಡ್ತಾಯಿದ್ದೀನಿ. ಅದ್ರ ಜೊತೆಗೆ ಬೇಳೆ ಕೂಡ ವಾಶ್ ಮಾಡಿ ನೆನೆಸಿಟ್ಟಿದ್ದೆ. ಸೊ ನೆನೆಸಿಟ್ಟರೆ ಬೇಗ ಬೇಳೆ ಬೇಯುತ್ತೆ ಅಂತ ಹೇಳಿಬಿಟ್ಟು ಒಂದು 10 ನಿಮಿಷ ಅಂದರೆ ನೀರು ಮಳ್ಳೋವರೆಗೂ ನೆನೆಸಿಡೋಣ ಅಂಥೇಳಿ ನೆನೆಸಿಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಾಳು ಕೂಡ ಬೇಯೋದಕ್ಕಿಟ್ಟೆ ನಾನು. ಸೊ ಇದು ಮೇಯ್ನಾಗಿ ಒಬ್ಬಟ್ಟು ನಮ್ಗೆ ಆಗಬೇಕಾಗಿರೋದು. ಒಬ್ಬಟ್ಟು ಒಂದು ಆಗ್ಬಿಡ್ತು ಅಂದರೆ ಮಿಕ್ಕಿದ ಅಡುಗೆ ಎಲ್ಲ ಈಸಿಯಾಗಿ ಮಾಡಿಬಿಡ್ಬೋದು. ಸೊ ಹಾಗಾಗಿ ಫಸ್ಟು ಒಬ್ಬಟ್ಟಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕನಕ ಕೂಡ ನೀವು ಬೇಗನೆ ಕಲಸಿಟ್ರೆ ತುಂಬಾ ಒಳ್ಳೆಯದು. ಫಸ್ಟಿಗೆ ಕನಕ ಕಲಿಸ್ಬಿಟ್ರೆ, ಯಾಕೆಂದರೆ ಅದು ಚೆನ್ನಾಗಿ ನೆಂದಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅಂಥೇಳಿ ನಾನು ಫಸ್ಟು ಬೇಳೆ ಬೇಯೋಕ್ಕಿಟ್ಬಿಟ್ಟು ಅದಾದಮೇಲೆ ಕಾಳು ಕೂಡ ಕುಕ್ಕರ್ಗೆ ಹಾಕ್ಬಿಟ್ಟು ಅದು ಕೂಡ 3 ವಿಷಲ್ ಬಂತು ಅಂದರೆ ಆಮೇಲೆ ಇದು ಮಾಡ್ಬೋದಲ್ವ, ಸೊ ಒಗ್ಗರಣೆ ಹಾಕ್ಕೊಳ್ಬೋದು ಅಂತೇಳಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಎದ್ದು ಬಂದರು. ಎದ್ದು ಬಂದುಬಿಟ್ಟು ಅವರು ತೋರಣ ಎಲ್ಲ ರಾತ್ರಿಯೇ ಕಟ್ಟಿಕ್ಕಿದ್ರು, ಅದನ್ನು ಬಾಗಿಲಿಗೆ ಹಾಕಿರಲಿಲ್ಲ ಡೋರ್ಗೆ. ಸೊ ನಾನೇ ಹೇಳಿದೆ ಬೆಳಿಗ್ಗೆ ಎಲ್ಲ ಬಾಗಿಲೆಲ್ಲ ಒರೆಸಿದ ಮೇಲೆ ಹಾಕಿರಂತೆ ಹೇಳಿ, ಅಲ್ಲಿವರೆಗೂ ಹಾಕಬೇಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ಹಾಗೆ ಇಟ್ಟಿದ್ದರು ಅಷ್ಟೇ. ಒಂದು ಬಟ್ಟೆನಲ್ಲಿ ತ್ಯಾವ ಮಾಡಿಬಿಟ್ಟು ಹೂವು ಇದೆಲ್ಲ ಇಟ್ಟಿದ್ದೆ. ಸೊ ಹಾಗೆ ಅವ್ರ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ನನ್ನ ಹೇರ್ಸ್ ನೋಡ್ಬೋದು ನೀವು ಎಷ್ಟು ವೀಕಾಗಿದೆ ಅಂತಂದರೆ. ಸೊ ಇದು ಇಷ್ಟೊಂದು ಕಮ್ಮಿ ಇರಲಿಲ್ಲ ನನಗೆ. ಬಟ್ ಏನಂದರೆ ಇವಾಗ ಮೊನ್ನೆ ರೀಸೆಂಟಾಗಿ ನನಗೆ ಹೆಲ್ತ್ ಇಶ್ಯೂ ಆಯ್ತಲ್ಲ ಟ್ಯಾಬ್ಲೆಟ್ದು, ಅವಾಗಿಂದ ತುಂಬಾ ಹೇರ್ ಫಾಲ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ನನಗಂತೂ ಭಯನೇ ಆಗಿಬಿಟ್ಟಿದೆ, ಎಲ್ಲಿ ಫುಲ್ಲು ಉದುರೋಗ್ಬಿಡುತ್ತೋ ಅನ್ನೋದೊಂದು ಭಯ ಆಗಿಬಿಟ್ಟಿದೆ. ಹಾಗಾಗಿ ಹೆಚ್ಚಿಗೆ ಇವಾಗ ಹೇರ್ಸ್ ಮೇಲೆ ಕಾಳಜಿ ವಹಿಸ್ಬೇಕು ನಾನು, ಇಲ್ಲ ಅಂದರೆ ಇರೋದು 4 ಕೂದಲು ಅದು ಉದುರೋಗ್ಬಿಟ್ರೆ ಕಷ್ಟ. ಸೊ ಏನೂ ಗೊತ್ತಿಲ್ಲ, ತುಂಬಾ ಹೇರ್ ಫಾಲ್ ಆಯಿತು ನನಗೆ ಆ ಟೈಮಲ್ಲಿ. ನನಗೆ ಹುಷಾರಿಲ್ಲದೆ ಇದ್ದಾಗ ಅದೇನು ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೋ ಅಥವಾ ಏನು ಅಂತ ಗೊತ್ತಿಲ್ಲ, ನನಗೆ ಹೇರ್ ಫಾಲ್ ಅಂತೂ ಸಿಕ್ಕಾಪಟ್ಟೆ ಆಯಿತು ನನಗೆ. ಇವಾಗಲೂ ಕೂಡ ಆಗ್ತಾಯಿದೆ. ಆದಷ್ಟು ಹೇರ್ ಕೇರ್ ಮಾಡಬೇಕು ಇನ್ಮೇಲೆ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ಒಬ್ಬಟ್ಟಿನ ಕಣಕ ಎಲ್ಲ ಇದು ಮಾಡಿಬಿಟ್ಟು ಅಡುಗೆ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಒಬ್ಬಟ್ಟನ್ನು ತಟ್ತಾಯಿದ್ದೀನಿ. ಸೊ ಒಬ್ಬಟ್ಟು ತಟ್ಟೋದಕ್ಕೆ ನನ್ನ ಮಗ ವೀಡಿಯೋ ಮಾಡಿಕೊಡ್ತಾ ಇದ್ದಾನೆ, ಹೆಲ್ಪ್ ಮಾಡ್ತಾಯಿದ್ದಾನೆ, ಅದನ್ನು ಹಾಗೆ ವೀಡಿಯೋ ಮಾಡು ಅಂಥೇಳಿ. ಸೊ ನಾನು ಈ ರೀತಿಯಾಗಿ ಒಬ್ಬಟ್ಟು ತಟ್ಟೋದು ಯಾವಾಗಲೂ ಅಷ್ಟೇ. ಈ ಬೈಂಡಿಂಗ್ ಶೀಟ್ ಬರುತ್ತೆ ನೋಡಿ ಕವರ್ದು, ಅದನ್ನು ನಾನು ಒಬ್ಬಟ್ಟನ್ನು ತಟ್ಟೋದಕ್ಕೆ ಯೂಸ್ ಮಾಡ್ತೀನಿ. ಸೊ ತಟ್ಟೋದಿಲ್ಲ ನಾನು, ಆ ಥರ ಕವರ್ ಮೇಲೆ ಒಂದು ಕವರ್ ಹಾಕಿ ಬಳಿಯೋವಂಥದ್ದು. ಸೊ ಅಡುಗೆ ಅಂದರೆ ಇವಾಗ ತಿಂಡಿಗೆ ಎಷ್ಟು ಬೇಕು, ದೇವರು ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಒಬ್ಬಟ್ಟನ್ನು ತಟ್ಟಿದಂಥದ್ದು. ಪೂರ್ತಿಯಾಗಿ ಏನು ತಟ್ಟಕ್ಕೆ ಹೋಗಲಿಲ್ಲ ನಾನು. ಸೊ ಪೂರ್ತಿ ಮಾಡ್ತಾ ನಿಂತರೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ. ಅದ್ರ ಜೊತೆಗೆ ನಾನು ದೇವ್ರಿಗೆ ಕೂಡ ರೆಡಿ ಮಾಡಬೇಕಿತ್ತಲ್ವ. ಸೊ ಹಾಗಾಗಿ ಅದಕ್ಕೂ ಮೊದಲು ಫಸ್ಟಿಗೆ ಗಂಡು ಮಕ್ಳುಗಳಿಗೆ ಎಣ್ಣೆ ಹಚ್ಬಿಡೋಣ. ಸೊ ಎಣ್ಣೆ ಹಚ್ಚಿದ್ರೆ ಅವರು ಅವ್ರ ಪಾಡಿಗೆ ಅವ್ರು ಸ್ನಾನ ಮಾಡ್ಕೊಳ್ತಾರೆ, ಅಷ್ಟರಲ್ಲಿ ನಾನು ದೇವ್ರಿಗೆ ರೆಡಿ ಮಾಡಿಬಿಡ್ಬೋದು ಅಂಥೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದು. ಅದರ ಪ್ರಕಾರ ನನ್ನ ಮಗನಿಗೆ ಫಸ್ಟು ಎಣ್ಣೆನ ಹಚ್ಚಿದೆ. ಸೊ ಅವನಂತೂ ಒಂದು ನಿಮಿಷ ಕೈಕಾಲು ನಿಲ್ಲಲ್ಲ ಅವನಿಗೆ, ಮನೆಯೆಲ್ಲ ಇದು ಮಾಡಿಬಿಡ್ತಾನೆ. ಈಚೆ ಹೋಗು ಅಂತ ಹೇಳಿದ್ರು ಈಚೆಗೆ ಹೋಗೋದಕ್ಕೆ ನಾಚಿಕೆ ಆಗುತ್ತೆ ಅವನಿಗೆ. ಸೊ ಇಲ್ಲ ನಾನು ಹೋಗಲ್ಲ ಈಚೆ, ನಾನು ಹೋಗಲ್ಲ. ಅಲ್ಲಿದ್ದಾಗಂದರೆ ನಮ್ಮದು ರೂಮು ಮೇಲೆ ಇದ್ದಿದ್ದರಿಂದ ಹಚ್ಬಿಟ್ಟು ಈಚೆ ನಿಲ್ಲಿಸ್ಬಿಡ್ತಾ ಇದ್ದೆ. ಸೊ ಅವಾಗೇನೋ ಅವ್ನಿಗೆ ಅಷ್ಟು ನಾಚಿಕೆ, ಏಕೆಂದರೆ ಆ ರೂಮಿಂದ ಅಕ್ಕಪಕ್ಕ ಮನೆಯಲ್ಲೂ ಕಾಣ್ತಾ ಇರಲಿಲ್ಲ, ನಮ್ಮದು ಈ ರೂಮ್ ಹಿಂದೆ ಇದ್ದಿದ್ದರಿಂದ. ಸೊ ಹಾಗಾಗಿ ಬಿಸಿಲಲ್ಲಿ ನಿಂತ್ಕೊಳ್ತಾ ಇದ್ದ. ಬಟ್ ಇಲ್ಲಿ ಹೋಗೋ ಒಂದು ನಿಮಿಷ ನಿಂತ್ಕೊಂಡು ಬಾ ಅಂತಂದ್ರೂ ಇಲ್ಲ ನಾನು ಹೋಗೋದಿಲ್ಲ ಅಂತ, ವೀಡಿಯೋನೂ ಮಾಡಬೇಡ ಮಾಡಬೇಡ ಅಂತೇಳಿ ಇದು ಮಾಡ್ತಿದ್ದ. ಸೊ ಒಂದಿಷ್ಟು ಕ್ಲಿಪ್ಪಿಂಗ್ ತೊಗೊಳ್ತೀನಿ ಅಂತೇಳಿ ತೊಗೊಂಡಿದ್ದಂಥದ್ದು. ಅವ್ನಿಗೆ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಹೊತ್ತು ನಿಲ್ಲಿಸಿ ಅದಾದಮೇಲೆ ಹಸ್ಬೆಂಡ್ ಕೂಡ ಎಣ್ಣೆ ಹಚ್ಚಿದೆ. ಸೊ ಅವರೇನು ಜಾಸ್ತಿ ಇದು ಮಾಡ್ಕೊಳ್ಳಿಲ್ಲ, ಜಸ್ಟ್ ತಲೆಗೆ ಸ್ವಲ್ಪ ಮೈಗೆ ಹಚ್ಕೊಂಡ್ರು ಅಷ್ಟೇ. ಅದಾದಮೇಲೆ ಅವರಿಬ್ರಿಗೂ ಸ್ನಾನ ಅಂದರೆ ನೀವೇ ಸ್ನಾನ ಮಾಡ್ಕೊಳ್ಳಿ ಅಂದರೆ ಮೊದಲೆಲ್ಲ ಹೋಗಿ ನನ್ನ ಮಗನಿಗೆ ನಾನೇ ತಿಕ್ತಾ ಇದ್ದೆ, ಯಾಕೆಂದರೆ ಅವನಿಗೆ ಹರಳೆಣ್ಣೆ ಎಲ್ಲ ನೀಟಾಗಿ ತಿಕ್ಕೊಳಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಶಿಗೆಕಾಯಲ್ಲಿ ತಿಕ್ಬಿಟ್ಟು ಎಲ್ಲ ಸೋಪಲ್ಲೆಲ್ಲ ತಿಕ್ಕದಾದಮೇಲೆ ಅವನು ಒಂದ್ಸಲ ನೀರೆಲ್ಲ ಹಾಕ್ಕೊಂಡು ಬರ್ತಾಯಿದ್ದ. ಬಟ್ ಇವತ್ತು ಬೇಗ ಪೂಜೆ ಮಾಡಬೇಕು ಅನ್ನೋದು ಮೈಂಡಲ್ಲಿ ಇತ್ತಲ್ವ, ಸೊ ಹಾಗಾಗಿ ಅವ್ರಿಗೆ ಹೇಳಿದೆ, ಹೋಗ್ಬಿಟ್ಟು ಅವನಿಗೆ ಒಂಚೂರು ತಿಕ್ಕಿ ಹೆಲ್ಪ್ ಮಾಡಿ ಅಂತೇಳಿ. ಅವರೇ ತಿಕ್ಕಿದ್ರು. ಇವರು ನಾನು ಎಣ್ಣೆ ತಿಕ್ತಾಯಿದ್ರೆ ಇವ್ರದ್ದೊಂಥರ, ಅವನು ಇನ್ನು ಮುಂದೆ ನಿಂತ್ಕೊಂಡು ಪಾಪ ಹಿಂಗೆ ಮಾಡು ಪಾಪ ಹಂಗೆ ಮಾಡು ಅಂತ ಅವನು ಹೇಳ್ತಾ ಇದ್ದ, ಇವ್ರು ಮಾಡ್ತಾಯಿದ್ರು. ಸೊ ಹಾಗೇ ಎಲ್ಲರೂ ಇಬ್ರಿಗೂ ಎಣ್ಣೆನ ಹಚ್ಚಿದೆ ನಾನು, ಎಲ್ಲರಿಗೂ ಅಲ್ಲ ಇಬ್ರಿಗೂ ಎಣ್ಣೆ ಹಚ್ಚಿದೆ. ಸೊ ಅವರು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಾನು ದೇವ್ರಿಗೂ ಕೂಡ ಹೂವಿನ ಅಲಂಕಾರ ಎಲ್ಲ ಮಾಡಿ ನೈವೇದ್ಯಕ್ಕೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಬೇವು ಬೆಲ್ಲ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಅವ್ರು ಬಂದ ತಕ್ಷಣ ಪೂಜೆ ಮಾಡಿಬಿಡ್ಬೋದು, ದೀಪ ಹಚ್ಬೋದು ಅಂತೇಳಿ. ಹಬ್ಬದ ದಿನ ಆಗಿರೋದ್ರಿಂದ ಮೂರು ಜನ ಅಂದರೆ ಮನೇಲಿ ಇರೋರೆಲ್ಲರೂ ನಿಂತ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನ ಸ್ನಾನ ಆಗಿತ್ತು, ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ ನಾನು. ಸೊ ಅವರು ಕೂಡ ಸ್ನಾನ ಮಾಡ್ಕೊಂಡು ಬಂದಮೇಲೆ ಒಟ್ಟಿಗೆ ದೀಪ ಹಚ್ಚಿದ್ದು, ಎಲ್ಲರೂ ಸೇರಿ ದೀಪ ಹಚ್ಚಿದ್ವಿ. ಸೊ ಹಬ್ಬದ ದಿನಗಳಲ್ಲಿ ಈ ಥರ ಮಾಡೋದೇ ಒಂಥರ ಖುಷಿ. ಎಲ್ಲನೂ ನೈವೇದ್ಯಕ್ಕೆ ಇಟ್ಬಿಟ್ಟು ದೇವ್ರಿಗೆ ಅಲಂಕಾರ ಮಾಡಿ. ಸೊ ಈ ಸಲ ಒಂದು ಶಾವಂತಿಗೆ ಹೂ ಸಿಕ್ಕಲಿಲ್ಲ, ಅದೊಂದು ಬೇಜಾರಾಯಿತು ನನಗೆ ತೋರಣಿಗೆ ಅಂದರೆ ಬಾಗಿಲು ತೋರಣ ಹಾಕೋದಕ್ಕೆ. ಸೊ ಆದರೂ ಕೂಡ ಚೆನ್ನಾಗಿ ಕಟ್ಟಿದ್ರು ಹಸ್ಬೆಂಡು, ಚೆನ್ನಾಗಿ ಕಾಣ್ತಾ ಇತ್ತು ನಮ್ಮನೆ ತೋರಣ. ಸೊ ಅದಾದಮೇಲೆ ದೀಪ ಹಚ್ಚಿ ಅವರು ಕೂಡ ಸ್ನಾನ ಮಾಡ್ಕೊಂಡು ಬಂದರು. ಸೊ ದೀಪ ಹಚ್ಬಿಡೋಣ ಅಂಥೇಳಿ ದೀಪ ಎಲ್ಲ ಹಚ್ಚಿ ಪೂಜೆ ಕೂಡ ಮಾಡಿದೆ ನಾನು. ಫಸ್ಟಿಗೆ ನಾನು ಪೂಜೆ ಮಾಡಿಬಿಟ್ಟಾದಮೇಲೆ ಅವರಿಬ್ಬರು ಕೂಡ ಪೂಜೆ ಮಾಡಿದ್ರು. ಸೊ ಇದೇ ಥರ ನಾವು ಪ್ರತಿ ವರ್ಷ ಮಾಡೋ ಅಂಥದ್ದು. ಪೂಜೆ ಮಾಡಿ ದೇವರಿಗೆ ಒಳ್ಳೇದು ಮಾಡಪ್ಪ ಅಂತೇಳಿ ಕೇಳಿಕೊಂಡು ಮೇಯ್ನಾಗಿ ಬೇಕಾಗಿರೋದು ಆಯುಷ್ ಆರೋಗ್ಯ. ಒಬ್ಬ ಮನುಷ್ಯ ಆರೋಗ್ಯವಾಗಿದ್ದರೆ ಎಲ್ಲನೂ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಆರೋಗ್ಯ ಇದ್ದರೆ ನಾವು ಎಲ್ಲನೂ ದುಡ್ಡನ್ನು ಕೂಡ ಸಂಪಾದನೆ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ಬಟ್ ಆರೋಗ್ಯನೇ ಇಲ್ಲ ಅಂದರೆ ಹೆಂಗಪ್ಪ ಅಂತೇಳಿ ನನಗೆ ಇವಾಗ ರೀಸೆಂಟಾಗಿ ಆಗಿರೋ ಒಂದು ಇದಕ್ಕೆ. ಸೊ ದೇವ್ರ ಹತ್ರ ಅದನ್ನೇ ಬೇಡ್ಕೊಳ್ತಾ ಇದ್ದೆ, ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಡು, ಸುಖ ಶಾಂತಿ ನೆಮ್ಮದಿ ಕೊಡು ಅಂಥೇಳಿ. ಸೊ ನಿಮಗೂ ಕೂಡ ಅದೇ ಆ ದೇವರು ಆಯುಷ್ ಆರೋಗ್ಯ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡಲಿ. ಸೊ ನಮ್ಮದು ದೇವ್ರ ಮನೆ ಇರೋದು ಬಂದು ನಾರ್ತ್ ಫೇಸಿಂಗು. ಸೊ ಹಾಗಾಗಿ ಸೌತ್ ಫೇಸ್ ಮುಖ ಮಾಡಿ ಕೂತ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಈಸ್ಟಿಗೆ ಇರಬೇಕು, ಇಲ್ಲಾಂದರೆ ವೆಸ್ಟಿಗೆ ಇರಬೇಕು ಅಂತ ಫೇಸು. ಸೊ ಹಾಗಾಗಿ ನಾನು ಸ್ವಲ್ಪ ಈ ನಡುವೆ ಕ್ರಾಸಾಗಿ ಕೂತ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಹಾಗೆ ಮಾಡಿಬಿಡ್ತಾಯಿದ್ದೆ, ಬಟ್ ಹೇಳಿದ ಮೇಲೆ ಅದೇ ರೀತಿ ಮಾಡೋದಕ್ಕೆ ಯಾಕೋ ಮನಸ್ಸು ಒಪ್ಪಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಈಸ್ಟಿಗೆ ಮುಖ ಅಲ್ಲ, ಹೌದು, ಈಸ್ಟಿಗೆ ಮುಖ ಮಾಡಿ ಕೂತ್ಕೊಂಡು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಹೊಸ್ಲಿಗೆಲ್ಲ ಪೂಜೆ ಮಾಡಿ ತುಳಸಿ ಗಿಡಕ್ಕೂ ಕೂಡ ಪೂಜೆ ಮಾಡ್ತಾಯಿದ್ದೆ. ಸೊ ರೀಸೆಂಟಾಗಿ ನಾನು ತುಳಸಿ ಗಿಡ ಹಾಕಿದ್ದು. ಸೊ ಚೆನ್ನಾಗಿ ಬರ್ತಾ ಇದೆ ದೇವ್ರ ದಯೆಯಿಂದ. ಸೊ ಅಲ್ಲಿಂದ ನಾವು ಗೊಬ್ಬರ ಏನೋ ತೊಗೊಂಡು ಬಂದ್ವಿ, ಅಂದರೆ ಮಣ್ಣು ಥರನೇ ಇರುತ್ತೆ ಅದು ಗೊಬ್ಬರ, ಅದನ್ನು ಹಾಕಿ ನಾನು ತುಳಸಿ ಗಿಡನ ನೆಟ್ಟಿದ್ದಂಥದ್ದು. ಅದ್ರ ಜೊತೆಗೆ ಬೇರೆ ಗಿಡಗಳಿಗೂ ಕೂಡ ಹಾಕಿದ್ದೆ. ಸೊ ಎಲ್ಲನೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಅದನ್ನೇ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಇನ್ನೊಂದು ಪ್ಯಾಕೆಟ್ ತೊಗೊಂಡು ಬಂದು ಆವಾಗವಾಗ ಆ ಮಣ್ಣನ್ನು ಮಿಕ್ಸ್ ಮಾಡಬೇಕು ಮಣ್ಣು ಜೊತೆ ಅಂಥೇಳಿ. ಸೊ ಚೆನ್ನಾಗಿ ಬರುತ್ತೆ ಗಿಡ. ಅದಾದಮೇಲೆ ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಸೊ ಹಬ್ಬದ ದಿನಗಳಲ್ಲಿ ಈ ರೀತಿ ನೋಡೋದು ನಾವು, ಇಲ್ಲಾಂದರೆ ಹಸ್ಬೆಂಡ್ ಅಂತೂ ಸುಮ್ಮನೆ ಹಾಗೆ ಕೈ ಮುಕ್ಕೊಂಡು ಮಂಗಳಾರತಿ ತೊಗೊಳ್ಳೋದಷ್ಟೇ ಅವರು. ನನ್ನ ಮಗ ಅಂತೂ ಪೂಜೆ ಮಾಡ್ತಾ ಇರ್ತಾನೆ ಎನಿ ಟೈಮು. ಸೊ ಎಲ್ಲ ಆದಮೇಲೆ ಫಸ್ಟಿಗೆ ಬೇವು ಬೆಲ್ಲನ ತಿಂತಾಯಿದ್ದೀವಿ ಎಲ್ಲರೂ, ಒಬ್ರಿಗೊಬ್ರು ಕೊಟ್ಕೊಂಡು. ಸೊ ಅದನ್ನೇ ನನ್ನ ಮಗ ಅಂತೂ ಮಮ್ಮಿ ಫಸ್ಟು ಬೆಲ್ಲ ಕೊಡು ಮಮ್ಮಿ, ಬರೀ ಬೆಲ್ಲ ಕೊಡು ಅಂತ ಹೇಳ್ತಾ ಇದ್ದ. ಬರೀ ಬೆಲ್ಲ ಅಲ್ಲಪ್ಪು, ಬೇವು ಜೊತೆನೂ ತಿನ್ನಬೇಕು ಅಂತೇಳ್ಬಿಟ್ಟು ಅವ್ನಿಗೆ ಹೇಳ್ತಾ ಇದ್ದೀನಿ. ಸೊ ಎರಡೂ ಇರಬೇಕು ಲೈಫಲ್ಲಿ, ಸಿಹಿನೂ ಇರಬೇಕು ಕಹಿನೂ ಇರಬೇಕು. ಯಾವುದೇ ಜಾಸ್ತಿ ಆದರೂ ಅದು ಒಂಥರ.
Happy Ugadi.
Happy Ugadi ಎಲ್ಲರಿಗೂ. ಸೊ ಪೂಜೆ ಎಲ್ಲ ಆಯಿತು, ಪೂಜೆ ಜೊತೆಗೆ ಅಡುಗೆ ಕೂಡ ಎಲ್ಲ ಮಾಡಿದ್ದೀನಿ. ಸೊ ಏನೇನೆಲ್ಲ ಮಾಡಿದ್ದೀನಿ ಮೆನುನ ಅಂತೇಳಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಸೊ ಎಲ್ಲ ರೆಡಿ ಮಾಡಿಟ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ. ಅವರು ಸ್ನಾನ ಮಾಡ್ಕೊಂಡು ಬಂದಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಪೂಜೆ ಮಾಡಿದ್ವಿ, ಬೇವು ಬೆಲ್ಲ ತಿಂದ್ವಿ. ಸೊ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ, ಎಳ್ಳು ಬೆಲ್ಲ ತಿಂದು ಅದೇ ಥರ ಬೇವು ಬೆಲ್ಲ ತಿಂದು ಒಳ್ಳೇದಾಗಲಿ ನಿಮಗೆಲ್ಲ ಅಂತೇಳಿ ಹೇಳ್ತಾ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಇವಾಗ ಅಡುಗೆ ಎಲ್ಲ ರೆಡಿಯಾಗಿದೆ, ಊಟ ಹಾಕೊಂಡು ತಿಂದ್ಬಿಟ್ಟು ಇನ್ನೂ ಕೂಡ ಒಬ್ಬಟ್ಟು ಮಾಡೋದಿದೆ. ಅದನ್ನು ಊಟ ಎಲ್ಲ ತಿಂದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮಾಡ್ತೀನಿ. ಯಾಕೆಂದರೆ ಮಾರ್ನಿಂಗ್ ಎದ್ದಾಗಿಂದ ಕೂಡ ನನಗೆ ರೆಸ್ಟ್ಲೆಸ್ ಥರ ಕೆಲಸ ಮಾಡಿರೋದು. ಎಲ್ಲ ಅಡುಗೆ ಮಾಡಿಟ್ಬಿಟ್ಟಿದ್ದೀನಿ, ಒಬ್ಬಟ್ಟು ಒಂದು ತಟ್ಟಬೇಕಷ್ಟೇ. ಅದನ್ನ ಬೇಕಾದ್ರೆ ನಿಧಾನಕ್ಕೆ ಮಾಡ್ಕೊಳ್ಬೋದಲ್ವಾ. ಸೊ ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡುವಂಥದ್ದು. ಹಾಗಾಗಿ ಫಸ್ಟ್ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನೈವೇದ್ಯಕ್ಕೆ ಇಟ್ಟು ಎಲ್ಲ ರೆಡಿ ಮಾಡಿ ದೇವರಿಗೆ ಆಮೇಲೆ ಪೂಜೆನ ಮಾಡಿದಂಥದ್ದು. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಹಬ್ಬನ ಆಚರಿಸ್ತಾ ಇದ್ದೀವಿ. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಆಚರಿಸ್ತಾ ಇದ್ದೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಿಲ್ಲ, ಸಂಜೆ ಹೋಗ್ಬಿಟ್ಟು ಬರೋಣ. ಈಗ ಸಂಜೆ ಫ್ರೀ ಆಗಿರ್ತೀವಲ್ವ, ಸೊ ಸಂಜೆ ಹಬ್ಬಕ್ಕೆ ದೇವಸ್ಥಾನಕ್ಕೆಲ್ಲಾದ್ರೂ ಹೋಗಿ ಬರೋದು. ಸೊ ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಏನೇನೆಲ್ಲ ಮಾಡಿದ್ದೀನಿ ಅಂತ ಹೇಳಿ. ನಾನು ಅಲ್ಲಿಗೆ ಒಬ್ಬಟ್ಟು ಮಾಡಿದ್ದೀನಿ, ಇನ್ನೂ ಕೂಡ ಮಾಡೋದಿದೆ. ಸೊ ಮಾಡೋದಿದೆ, ಇನ್ನು ಊಟ ಎಲ್ಲ ಆದ್ಮೇಲೆ ಮಾಡೋಣ ಅಂಥೇಳಿ. ಅದಾದಮೇಲೆ ಹೆಸರುಬೇಳೆ ಕೋಸಂಬರಿ ಕೂಡ ಮಾಡಿದ್ದೀನಿ. ಸೊ ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ, ಸ್ಪೆಷಲ್ ಏನಿಲ್ಲ, ಮಾವಿನಕಾಯಿ ಚಿತ್ರಾನ್ನ. ಅದಾದಮೇಲೆ ಕಡಲೆಕಾಳು ಗೊಜ್ಜು.
ಏನ್ ಬೇಕು? ಹೂರ್ಣ ಬೇಕಾ? ತಗೊಂಡು ತಿನ್ನ. ಅಲ್ಲಿದೆ, ಅಲ್ಲಿದೆ ನೋಡೋದಿತ್ತು, ಆ ತಟ್ಟೆ ಎತ್ತು ಸಿಗುತ್ತೆ. ನನ್ನ ಮಗ ನಂತರ ಹೂರ್ಣ ಪ್ರಿಯ. ಅಲ್ಲೆಲ್ಲ ಇಡಬೇಡ, ಆಮೇಲೆ ಅದೆಲ್ಲ ಇದಾಗುತ್ತೆ ಆಯ್ತಾ? ಹೂರ್ಣ ತಿಂದ್ರೆ ಊಟ ತಿನ್ನಕ್ಕಾಗಲ್ಲ ಶಶಿ. ಸೊ ಅದಾದ್ಮೇಲೆ ಒಬ್ಬಟ್ಟು ಸಾಂಬಾರ್ ಮಾಡಿದ್ದೀನಿ. ಸೊ ಮಾಮೂಲಿ ರೈಸ್ ಇಟ್ಟಿರೋದು. ಇದು ಬಂದ್ಬಿಟ್ಟು ಕಾಯಿ ಹಾಲು. ನನ್ನ ಮಗನಿಗೆ ಇದಿಲ್ಲ ಅಂದ್ರೆ ಅವನು ಊಟನೇ ಮಾಡಲ್ಲ, ಒಬ್ಬಟ್ಟು ತಿನ್ನಲ್ಲ, ಊಟ ಮಾಡ್ತಾನೆ ಒಬ್ಬಟ್ಟು ತಿನ್ನಲ್ಲ. ಸೊ ಹಾಗಾಗಿ ಅವನಿಗೋಸ್ಕರ ಕಾಯಲ್ಲಿ ಮಾಡಿದ್ದೀನಿ. ಸೊ ಇದಿಷ್ಟು ನಾನು ಮಾಡಿರುವಂಥ ಹಬ್ಬದ ಅಡಿಗೆಯ ಮೆನು. ಇದಿಷ್ಟು ಮಾಡಿ ಪ್ರಿಪೇರ್ ಮಾಡಿಬಿಟ್ಟು ಇವಾಗ ಪೂಜೆ ಎಲ್ಲ ಆಯ್ತು, ಊಟ ಮಾಡ್ತೀವಿ ಕುತ್ಕೊಂಡಾಯ್ತಾ ಎಲ್ಲರೂ. ಸೊ ರೆಡಿ ಎಲ್ಲರೂ ಊಟ ಮಾಡಕ್ಕೆ? ರೆಡಿನಾ ಊಟ ಮಾಡಕ್ಕೆ ಅಂದೆ. ಯಾರಿಗೂ ಊಟ ಬೇಡ ಅನ್ಸುತ್ತಲ್ವಾ? ಬೇಡ ಅಲ್ವಾ ರೀ?
ಜಲ್ದಿ ಆಗ್ಬಿಡು.
ಮತ್ತೆ ರೆಡಿನಾ ಅಂತ ಕೇಳಿದ್ರೆ ಇಲ್ಲ ಇಲ್ಲ ಅಂತೀರಾ? ಏನು ಮಾತಾಡ್ತಾನೆ ಇಲ್ಲ.
ಜಲ್ದಿ ಮಾಡು.
ಓ ಜಲ್ದಿ ಜಲ್ದಿ ಆಯ್ತು, ಜಲ್ದಿ ಮಾಡ್ತೀನಿ. ಎಲ್ಲರಿಗೂ ಊಟ ಹಾಕೊಟ್ಟು ನಾನು ಕೂಡ ಊಟ ಹಾಕೊಂಡಿದ್ದೀನಿ. ಸೊ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಾನು ಯಾವುದನ್ನು ಕೂಡ ಒಂದಿಷ್ಟು ಕೂಡ ಟೇಸ್ಟ್ ಮಾಡಿರ್ಲಿಲ್ಲ, ಎಲ್ಲಾನು ಪರ್ಫೆಕ್ಟಾಗಿ ಬಂದಿದೆ. ನಂಗೆ ಅದೊಂದು ಖುಷಿ. ಸೊ ಅಂದರೆ ನಾನು ಯಾವಾಗಲೂ ಅಷ್ಟೇ ಅಡುಗೆ ಮಾಡುವಾಗ ಟೇಸ್ಟ್ ಮಾಡಿಬಿಟ್ಟು ಮಾಡೋದು. ಬಟ್ ಇವತ್ತು ದೇವ್ರಿಗೆ ನೈವೇದ್ಯಕ್ಕೆ ಇಡಬೇಕು ಅಂತ ಯಾವುದನ್ನು ಕೂಡ ಟೇಸ್ಟ್ ಮಾಡದೆ ಮಾಡಿದೆ. ಸೊ ಆದರೂ ಕೂಡ ಎಲ್ಲನೂ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿದೆ. ಸೊ ಕಾಳುಗೊಜ್ಜು ಇರ್ಬೋದು, ಒಬ್ಬಟ್ಟು ಸಾಂಬಾರು ಇರ್ಬೋದು, ಮತ್ತು ಮಾವಿನಕಾಯಿ ಚಿತ್ರಾನ್ನ ಅಂತೂ ಪರ್ಫೆಕ್ಟಾಗಿದೆ, ಸಖತ್ತಾಗಿದೆ ಮಾವಿನಕಾಯಿ ಚಿತ್ರಾನ್ನ. ಸೊ ಹೆಸರುಬೇಳೆಗೆ ಮಾತ್ರ ನಾನು ಉಪ್ಪು ಹಾಕಿರಲಿಲ್ಲ, ಯಾಕೆಂದರೆ ಊಟದಲ್ಲಿ ತಿನ್ನೋದಿಲ್ಲ ಇವರು ಹೆಸರುಬೇಳೆ, ಊಟ ಎಲ್ಲ ಆದಮೇಲೆ ಹೆಸರುಬೇಳೆ ತಿನ್ನೋದು. ಸೊ ಹಾಗಾಗಿ ಹಾಗೆ ಉಪ್ಪು ಹಾಕಿಟ್ಬಿಟ್ರೆ ಬೇಗ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಅದೊಂದು ಉಪ್ಪು ಹಾಕಿಲ್ಲ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಪರ್ಫೆಕ್ಟಾಗಿ ಬಂದಿದೆ. ಸೊ ಖುಷಿ ಆಯಿತು ನನಗೆ ಹಬ್ಬದ ದಿನ ಈ ಥರ ಎಲ್ಲ ಚೆನ್ನಾಗಿರೋ ಅಡುಗೆನ ಮಾಡಿಕೊಂಡು ಊಟ ಮಾಡಿ ದೇವ್ರ ಪೂಜೆ ಮಾಡಿ ಎಲ್ಲ ಮಾಡಿದ್ರೆ ಇದಕ್ಕಿಂತ ಇನ್ನೇನು ಬೇಕಲ್ವ ನಮಗೆ ಹಬ್ಬ. ಸೊ ಬನ್ನಿ ಊಟ ಮಾಡೋಣ ಇವಾಗ. ಎಲ್ಲರಿಗೂ ಒಬ್ಬಟ್ಟು ಕಾಳುಗೊಜ್ಜು, ಬನ್ನಿ ಊಟ ಮಾಡೋಣ.
ಸೊ ಮೊದಲೆಲ್ಲ ಆದರೆ ಹಬ್ಬದ ದಿನಗಳಲ್ಲಿ ಪಕ್ಕದಲ್ಲಿರುವಂಥ ಬಾಳೆ ಗಿಡದಿಂದ ನಾವು ಎಲೆನ ಕಟ್ ಮಾಡ್ಕೊಂಡು ಬಂದು ಹಬ್ಬದ ಊಟನ ಮಾಡ್ತಾಯಿದ್ವಿ. ಬಟ್ ಇವಾಗ ಎಲ್ಲ ಬಾಳೆ ಗಿಡಗಳು ಕಟ್ಟಾಗಿಬಿಟ್ಟಿದೆ. ಸೊ ಹಾಗಾಗಿ ಬಾಳೆ ಎಲೆ ಸಿಗೋದಿಲ್ಲ, ತಟ್ಟೆನಲ್ಲೇ ತಿಂತಾಯಿದ್ದೀವಿ. ಹಬ್ಬ ಅಂದ್ರೇ ಅಡಿಗೆ, ಅಡಿಗೆ ಅಂದ್ರೇ ಹಬ್ಬ. ಸೊ ಹಬ್ಬದ ದಿನಗಳಲ್ಲಿ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋವಂಥ ಹಬ್ಬದ ಊಟನ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಸೇರಿ ತಿನ್ನೋದೇ ಒಂಥರ ಖುಷಿ. ಸೊ ಅದಕ್ಕೋಸ್ಕರ ಅಂತಲೇ ಈ ಹಬ್ಬಗಳ ಆಚರಣೆ ಇರೋದು, ಎಲ್ಲರೂ ಒಟ್ಟಿಗೆ ಸೇರ್ತಾರೆ, ಒಟ್ಟಿಗೆ ಖುಷಿ ಖುಷಿಯಾಗಿರಬೇಕು ಅಂತೇಳಿ. ಅದೇ ರೀತಿ ನಾವು ಕೂಡ ಎಲ್ಲ ಪೂಜೆ ಎಲ್ಲ ಒಟ್ಟಿಗೆ ಮಾಡಿಬಿಟ್ಟು ಸೊ ಊಟನೂ ಕೂಡ ಎಲ್ಲ ಕೂತ್ಕೊಂಡು ಒಟ್ಟಿಗೆ ಮಾಡ್ತಾಯಿದ್ದೀವಿ.
Good evening friends. So ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ ರೆಸ್ಟ್ ಮಾಡೋಕ್ಕೆ. ಪಾಪ ಪಾಪ ಸೌಂಡ್ ಕಮ್ಮಿ.
ಸೊ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಎದ್ದು ಆಮೇಲೆ ಇವಾಗ ಒಬ್ಬಟ್ಟನ್ನ ಮಾಡಿದೆ. ಸೊ ಮಿಕ್ಕಿದ ಒಬ್ಬಟ್ಟಿತ್ತಲ್ಲ ಅದೆಲ್ಲ ತಟ್ಟಿಟ್ಟಿದ್ದೀನಿ ಅಲ್ಲಿ. ಅದಾದಮೇಲೆ ಬೆಳಿಗ್ಗೆ ಮಾಡಿದ ಅಡುಗೆ ಎಲ್ಲ ಅಲ್ವಾ, ಸ್ವಲ್ಪ ಬಿಸಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಿಸಿ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಬೇಕು, ರೆಡಿ ಆಗಬೇಕು. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದೆ, ಒಬ್ಬಟ್ಟೆಲ್ಲ ತಟ್ಟಿನವರು ಎಣ್ಣೆ ಆಗ್ಬಿಡುತ್ತೆ ಅಂತ. ನಾನು ಬೆಳಗ್ಗೆ ಒಂದು ಟವಲೆಲ್ಲ ಕಟ್ಕೊಂಡು ಮಾಡಿದೆ, ಹಂಗೂ ಕೂಡ ಗಲೀಜಾಗಿದೆ ನನ್ನ ಡ್ರೆಸ್ಸು. ಸೊ ಅನ್ಕೋತೀನಿ ಯಾವಾಗಾದ್ರೂ ಡಿಮಾರ್ಟ್ಗೆ ಹೋದಾಗ ಏಪ್ರಾನ್ ತಂದಿಟ್ಕೊಳ್ಳೋಣ ಅಂತೇಳಿ, ಮರ್ತು ಮರ್ತು ಹೋಗುತ್ತೆ. ಈ ಥರ ಹಬ್ಬ ಮಾಡೋ ಟೈಮಲ್ಲಿ ಅಷ್ಟೇ ನೆನಪಾಗೋದು ನನಗೆ. ಸೊ ನಾನು ಬೇರೆ ಏನಾದರೂ ಕೆಲಸ ಮಾಡ್ತಿರ್ತೀನ, ಹಿಂಗೆ ಬಟ್ಟೆ ಒರೆಸ್ಕೊಬಿಡೋದು, ಹಿಂಗೆ ಒರೆಸ್ಕೊಳ್ಳೋದು, ಅದೇ ಥರ ಮಾಡ್ತಿರ್ತೀನಿ. ಸೊ ತೊಗೊಂಬಂದು ಇಟ್ಕೋಬೇಕು, ಒಂದೆರಡು ಏಪ್ರಾನ್ ತಂದು ಇಟ್ಕೊಂಡ್ರೆ ಈ ಥರ ಹಬ್ಬಗಳ ಟೈಮಲ್ಲಿ ಯೂಸ್ಫುಲ್ ಆಗುತ್ತೆ. ಸೊ ಈಗ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ರೆಡಿಯಾಗಿ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಇಲ್ಲೇ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ. ಸೊ ಫಸ್ಟು ಬಿಸಿ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಎಲ್ಲ ಬಿಸಿ ಮಾಡ್ತಾ ಇದ್ದೀವಿ. ಬಿಸಿ ಮಾಡಿ ಇಟ್ಬಿಟ್ರೆ ಇನ್ನು ಇದ್ರದ್ದು ಅಡುಗೆದೇನು ತಲೆನೋವು ಇರಲ್ಲ ನಮಗೆ, ಅದಕ್ಕೆ. ಸೊ ರೆಡಿ ಆಗ್ಬಿಟ್ಟು ಸಿಗ್ತೀನಂತ ನಿಮಗೆ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದೆ. ಈ ಸೆಕೆಗೆ ಸ್ಯಾರಿ ಹಾಕ್ಕೊಳ್ಳೋದೇ ಒಂದು ದೊಡ್ಡ ತಲೆನೋವು, ಅದಕ್ಕೆ ಸಿಂಪಲ್ ಆಗಿರೋ ಸ್ಯಾರಿನೇ ಹಾಕ್ಕೊಂಡಿದ್ದೀನಿ. ಇಲ್ಲೇ ನಮ್ಮ ಮನೆ ಹತ್ರ ಇರೋ ಒಂದು ದೇವಸ್ಥಾನಕ್ಕೆ ಹೋಗ್ಬರೋಣ ಅಂಥೇಳಿ ಹೊರಟಿದ್ದೀವಿ. ಇನ್ನು ನಾಳೆ ಹೋಗೋದಕ್ಕಾಗಲ್ಲ, ಯಾಕೆಂದರೆ ನಾಳೆ ಹೊಸತಡ್ಕು ಇರೋದ್ರಿಂದ ನಾನ್ ವೆಜ್ ಎಲ್ಲ ಮಾಡಿಬಿಡ್ತೀವಲ್ವ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡ್ಬಿಟ್ಟು ಮನೆಯಲ್ಲಿ. ಸೊ ಹಾಗಾಗಿ ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲ್ಲ, ಇವತ್ತೇ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನನಗಂತೂ ಬೆಳಗ್ಗೆಯಿಂದ ಕೆಲಸ ಮಾಡಿ ತುಂಬಾ ಸುಸ್ತು, ಟಯರ್ಡ್ ಆ ಥರ ಅನಿಸ್ತಾ ಇದೆ. ಆದರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ಹೋಗ್ತಾ ಇರೋದು. ನಾನು ರೆಡಿ ಆದೆ, ಇವ್ರು ಮಾತ್ರ ಹಂಗೆ ಇದ್ದಾರೆ. ಆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ ಬರೋಣ ಅಂತ ಇವರು ಅಷ್ಟು ದೂರ ಹೋಗೋಕ್ಕೆ ರೆಡಿ ಇಲ್ಲ. ಹೋಗ್ಲಿ ಬಿಡು ಪಾಪ, ಅವ್ರಿಗೂ ಒಂದಿನ ರಜೆ ಸಿಕ್ಕಿರುತ್ತಲ್ವ, ಇರಲಿ ರೆಸ್ಟ್ ಮಾಡಲಿ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಅದೇ. ಊಟ ಮಾಡಿ ಮಲ್ಕೊಂಡ್ರು, ಎದ್ರು, ತಿಂದರು, ಓಡಾಡ್ಕೊಂಡಿದ್ದಾರೆ ಆರಾಮಾಗಿ. ನಾನು ಇದ್ದಿದ್ದೆಲ್ಲ ಕೆಲಸ ಮುಗಿಸಿ ಇವಾಗ ರೆಡಿ ಆದೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ದೇವಸ್ಥಾನಕ್ಕೆ.
ಸೊ ಹಬ್ಬ ಆದಮೇಲೆ ಹಬ್ಬದ ಅಡುಗೆ ಊಟ ಎಷ್ಟು ಮುಖ್ಯನೋ ಅದೇ ರೀತಿ ಒಂದು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡೋದು ಅಷ್ಟೇ ಮುಖ್ಯ. ನಾವು ಬೇರೆ ದಿನಗಳಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ, ಮಾಡ್ತೀವಿ, ಆದರೆ ಹಬ್ಬದ ದಿನಗಳಲ್ಲಿ ವಿಶೇಷವಾದ ಪೂಜೆಗಳಿರುತ್ತೆ, ಅಲಂಕಾರಗಳಿರುತ್ತೆ. ಸೊ ಅದನ್ನು ನೋಡೋಕ್ಕೆ ಒಂಥರ ಎರಡು ಕಣ್ಣು ಸಾಲದು ಅಂತಾರಲ್ಲ, ಆ ಥರ. ಹಬ್ಬದ ದಿನ ಅಂದರೆ ಹಬ್ಬ ಅಂದ್ರೇ ದೇವಸ್ಥಾನಕ್ಕೆ ಹೋದ್ಮೇಲೆ ಒಂದು ಕಂಪ್ಲೀಟ್ ಅಂತಲೇ ಹೇಳ್ಬೋದು. ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೂ ಕೂಡ ಮನಸ್ಸಲ್ಲಿ ಒಂದು ಕೊರಗಿರುತ್ತೆ, ಅಯ್ಯೋ ಹೋಗ್ಲಿಲ್ವಲ್ಲ ಅಂಥೇಳಿ. ಸೊ ಎಲ್ಲರೂ ಕೂಡ ಅದೇ ರೀತಿ ಅಲ್ಲೂ ಎಷ್ಟೊಂದು ಜನ ಬಂದಿದ್ದರು. ನಾವು ಹೋಗಿದ್ದು ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, 8:30 ಆಗಿದ್ದರೂ ಕೂಡ ತುಂಬ ಜನ ಇದ್ದರು ದೇವಸ್ಥಾನದಲ್ಲಿ. ಸೊ ನಾವು ಕೂಡ ದೇವರ ದರ್ಶನ ಮಾಡಿ ದೇವರ ಬ್ಲೆಸ್ಸಿಂಗನ್ನು ತೊಗೊಂಡು ಬಂದ್ವಿ. ಅಲಂಕಾರನೂ ತುಂಬ ಚೆನ್ನಾಗಿತ್ತು.
ಸೊ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ದೇವರ ಬ್ಲೆಸ್ಸಿಂಗ್ ಕೂಡ ಸಿಕ್ತು.
ಇವಾಗ ಮನೆಗೆ ಬಂದ್ವಲ್ವಾ, ಇನ್ನೇನು ಅಡುಗೆ ಎಲ್ಲ ಮಾಡಿದ್ದಿದೆ, ಎಲ್ಲ ಬೇಯಿಸಿಟ್ಬಿಟ್ಟಿದ್ದೀನಿ. ಇವಾಗ ಊಟ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಇವತ್ತು ಬೆಳಿಗ್ಗೆ 6 o'clockಗೇನೋ ಎದ್ದಿದೆ. ರಾತ್ರಿ ಮಲಗಿದ್ದು ಕೂಡ ಲೇಟ್ ಆಯಿತು. ನಾನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಎಲ್ಲ ಮಲಗೋಷ್ಟರಲ್ಲೇ ಆಲ್ಮೋಸ್ಟ್ 1 ಗಂಟೆ ಆಗ್ಬಿಟ್ಟಿತ್ತು. ಒಂದು ಮಲಗಿದ ತಕ್ಷಣ ಕೂಡ ನಿದ್ದೆ ಬಂದಿಲ್ಲ ನನಗೆ. ನನಗೆ ನಿದ್ದೆ ಬಂದಾಗ ಮೇ ಬಿ 2 or 3 ಆಗಿತ್ತು. ಲೇಟಾಗಿ ಮಲಗಿದ್ನಲ್ವಾ, ಬೇಗ ಎದ್ದೆ. ಸೊ ಒಂಥರ ಟಯರ್ಡ್ ಆ ಥರ ಅನಿಸ್ತಾ ಇದೆ ಬೆಳಗ್ಗೆಯಿಂದ ಕೆಲಸ ಮಾಡಿರೋದೆಲ್ಲ. ಮಧ್ಯಾಹ್ನ ಸ್ವಲ್ಪ ಮಲಗಿದ್ದೆ, ಬಟ್ ನಿದ್ದೆ ಮಾಡಿಲ್ಲ. ಸುಮ್ಮನೆ ಹಾಗೆ ಟಿವಿ ನೋಡ್ಕೊಂಡು ಮಲಗಿದ್ದಿದ್ದು ಅಷ್ಟೇ. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಹಬ್ಬನ ಆಚರಿಸಿದ್ದೀವಿ, ugadi ಹಬ್ಬನ. ಸೊ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಆಚರಿಸಿದ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ugadi ಹಬ್ಬದ ಶುಭಾಶಯಗಳು. ಸೊ ನಾಳೆ ಬಂದ್ಬಿಟ್ಟು ಹೊಸದಟ್ಕು, ಕೆಲವರು ಮಾಡ್ತಾರೆ, ಕೆಲವರು ಮಾಡಲ್ಲ. ಸೊ ಮಾಡೋರಿಗೆಲ್ಲ ಹೊಸದಟ್ಕಿಗೆ ಕೂಡ ಹ್ಯಾಪಿ ಹೊಸದಟ್ಕು ಅಂತ ಹೇಳ್ತೀನಿ. ಮಾಡದೇ ಇರೋರು ಅವ್ರ ಪದ್ಧತಿ ಪ್ರಕಾರ ಏನು ಮಾಡ್ತಾರೆ ಅದನ್ನು ಮಾಡ್ತಾರೆ. ನಾವು ಬಂದ್ಬಿಟ್ಟು ನಾಳೆ ನಾನ್ ವೆಜ್ ಅಡುಗೆನ ಮಾಡುವಂಥದ್ದು ಹೊಸದಟ್ಕು ಅಂತೇಳಿ ಮಾಡ್ತಾರೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡ್ತೀನಿ, ಏನೇನೆಲ್ಲ ಮಾಡ್ತೀನಿ ಅಂತ ನೆಕ್ಸ್ಟ್ vlog ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಮಗ ಕೂಡ ಅಜ್ಜಿ ತಾತ ಮನೆಗೆ ಹೋಗ್ತೀನಿ ಹೋಗ್ತೀನಿ ಅಂತ ಕುಣಿತಾ ಇದ್ದಾನೆ. ಸೊ ಅವನ್ನ ಇದೊಂದು ಅಂದರೆ ನಮ್ಮ ಮನೆಯಲ್ಲಿ ಜಾಸ್ತಿ ನಾನ್ ವೆಜ್ ತಿನ್ನೋದೇ ಅವನು ಇಷ್ಟಪಟ್ಟು ತಿನ್ನೋದು. ಹಾಗಾಗಿ ನಾಳೆ ಎಲ್ಲ ಮಾಡಿಬಿಟ್ಟು ಅವನ್ನ ಯಾವಾಗ ಕಳಿಸ್ತೀನೋ ನೋಡ್ತೀನಿ, ಕಳಿಸ್ಕೊಡ್ತೀನಿ. ಸೊ ನನಗೆ ಹುಷಾರಿಲ್ಲ ಅಂಥೇಳಿ ಪಾಪ ಅವನ್ನ ಇಲ್ಲಿ ಇಟ್ಕೊಂಡಿದ್ದಾಯಿತು. ಈಗ ಪರವಾಗಿಲ್ಲ, ನಾರ್ಮಲ್ ಆಗಿದ್ದೀನಲ್ವ. ಸೊ ಅದಕ್ಕೆ ಅವನ್ನ ಒಂದು ಸ್ವಲ್ಪ ದಿನ ಹೋಗಿ ಬರಲಿ ಅವ್ರ ಅಜ್ಜಿ ತಾತ ಮನೆಗೆ ಅಂತೇಳಿ ಕಳಿಸ್ಕೊಡ್ತೀನಿ. ಸೊ ನಾಳೆ ಹಬ್ಬನ ಯಾವ ರೀತಿ ಆಚರಿಸ್ತೀನಿ ಅಂಥೇಳಿ ನೆಕ್ಸ್ಟ್ vlog ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಆಯಿತಾ. ಈ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 2K reach ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.